ಈ ಭೂಮಿ ಮೇಲೆ ಇರುವಂಥ ಎಲ್ಲ ಜೀವರಾಶಿಗಳಿಗೆ ಮುಖ್ಯವಾಗಿ ಬದುಕೋದಕ್ಕೆ ಬೇಕಾಗಿರೋದು ಗಾಳಿ, ನೀರು, ಆಹಾರ. ನೀರು ಕೂಡ ಅತ್ಯಂತ ಮುಖ್ಯ. ಈ ನೀರು ನಮಗೆ ಎಲ್ಲಿಂದ ಸಿಗ್ತಾ ಇದೆ? ಕೆರೆ, ಬಾವಿ, ಹಳ್ಳ, ಕೊಳ್ಳ ಇವುಗಳಿಗೆ ನೀರು ಎಲ್ಲಿಂದ ಬರುತ್ತೆ? ಮಳೆಯಿಂದ ಬರ್ತಾ ಇದೆ. ಮಳೆ ಬರೋದ್ರಿಂದ ಕೆರೆ, ಬಾವಿ, ಕಟ್ಟೆಗಳು ಎಲ್ಲ ತುಂಬಿ ಅದರಿಂದ ನೀರು ಜೀವರಾಶಿಗಳಿಗೆ ದೊರೀತಾ ಇದೆ. ಹಾಗಿದ್ದರೆ ಮಳೆ ಅನ್ನೋದು ಅತ್ಯಂತ ಮುಖ್ಯವಾಗಿರ್ತಕ್ಕಂಥದ್ದು, ಇದು ಬೇಕೇ ಬೇಕು. ಆದರೆ ಎಷ್ಟು ಪ್ರಮಾಣದಲ್ಲಿ ಇರಬೇಕು, ಯಾವ ರೀತಿಯಾಗಿ ಇರಬೇಕು ಅನ್ನೋದನ್ನು ಇಲ್ಲಿ ಮಳೆ ಬರಲಿ ಎನ್ನುವಂತಹ ಪದ್ಯದಲ್ಲಿ ಸವಿತಾ ನಾಗಭೂಷಣ್ ಅವರು ಸೊಗಸಾಗಿ ವಿವರಿಸಿದ್ದಾರೆ. ಹಾಗಿದ್ದರೆ ಬನ್ನಿ ವಿದ್ಯಾರ್ಥಿಗಳೇ, ಇವತ್ತು ನಾವು ಕ್ಲಾಸಲ್ಲಿ ಪದ್ಯ ಆರು ಮಳೆ ಬರಲಿ ಈ ಪದ್ಯವನ್ನು ಅಭ್ಯಾಸ ಮಾಡೋಣ. ಈ ಪದ್ಯ ಅತ್ಯಂತ ಸರಳವಾಗಿದೆ, ಸರಳವಾಗಿ ಅರ್ಥ ಆಗುತ್ತೆ. ಆಸಕ್ತಿಯಿಂದ ಗಮನ ಕೊಟ್ಟು ಕೇಳಿ. ಕೃತಿಕಾರರ ಪರಿಚಯ ಶ್ರೀಮತಿ ಸವಿತಾ ನಾಗಭೂಷಣ್ ಅವರು. ಕವಿ, ಕವಯಿತ್ರಿ. ಕವಿ ಅನ್ನೋದು ಪುಲ್ಲಿಂಗ ರೂಪ ಆದರೆ ಕವಯಿತ್ರಿ ಅನ್ನೋದು ಸ್ತ್ರೀಲಿಂಗ ರೂಪ. ಇವರು ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ಚಿಕ್ಕಮಗಳೂರಿನಲ್ಲಿ ಜನಿಸಿದರು. ನೋಡಿ, ಚಿಕ್ಕಮಗಳೂರಿನಲ್ಲಿ ಜನಿಸಿದರು. ಚಿಕ್ಕಮಗಳೂರು ಅಂದ ತಕ್ಷಣವೇ ಅಲ್ಲಿ ಹೆಚ್ಚು ಮಳೆ ಬೀಳ್ತಕ್ಕಂತಹ ಪ್ರದೇಶ, ಮಣ್ಣಿನ ಗುಡ್ಡಗಳನ್ನು ಕಾಣ್ತೀವಿ, ಹೆಚ್ಚು ಮಳೆಯಾಗಿ ಗುಡ್ಡಗಳು ಕುಸಿದು ಹೋಗೋದನ್ನು ನೋಡ್ತೀವಿ. ಚಿಕ್ಕಮಗಳೂರು ಅಂದ ತಕ್ಷಣ ನೆನಪಾಗೋದು ಮುಳ್ಳಯ್ಯನಗಿರಿ, ಬಾಬಾ ಬುಡನ್ಗಿರಿ, ಝರಿ ಫಾಲ್ಸ್, ಕೆಮ್ಮಣ್ಣುಗುಂಡೆ, ಹಲವಾರು. ಇದು ಒಂದು ಪ್ರವಾಸಿ ಕೇಂದ್ರವಾಗಿದೆ. ಇವರು ಇತಿಹಾಸದಲ್ಲಿ, ಸವಿತಾ ನಾಗಭೂಷಣ್ ಅವರು ಇತಿಹಾಸದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದುಕೊಳ್ತಾರೆ ಮತ್ತು ಅಂಚೆ ಇಲಾಖೆಯಲ್ಲಿ ಇವರು ಇಪ್ಪತ್ತು ವರ್ಷಗಳವರೆಗೆ ಸೇವೆಯನ್ನು ಸಲ್ ಸಲ್ಲಿಸ್ತಾರೆ, ಕೆಲಸವನ್ನು ಮಾಡ್ತಾರೆ. ನಂತರ ಸ್ವಯಂ ನಿವೃತ್ತಿ ಹೊಂದ್ತಾರೆ, ತಾವೇ ನಿವೃತ್ತಿಯನ್ನು ತೆಗೆದುಕೊಳ್ತಾರೆ. ಇವರು ರಚನೆ ಮಾಡಿರ್ತಕ್ಕಂತಹ ಪ್ರಮುಖ ಕೃತಿಗಳು ಯಾವುದು ಅಂದರೆ ಚಂದ್ರನನ್ನು ಕರೆಯಿರಿ ಭೂಮಿಗೆ, ನೋಡಿ ಎಷ್ಟು ಚೆನ್ನಾಗಿದೆ, ಹೊಳೆ ಮಗಳು, ಆಕಾಶ ಮಲ್ಲಿಗೆ, ಜಾತ್ರೆಯಲ್ಲಿ ಶಿವ, ದರುಶನ, ಕಾಡು ಲಿಲ್ಲಿ ಹೂಗಳು, ಹಳ್ಳಿಯ ದಾರಿ, ಇವೆಲ್ಲವುಗಳು ಇವರು ರಚನೆ ಮಾಡಿರ್ತಕ್ಕಂಥ ಕವನ ಕವನ ಸಂಕಲನಗಳು ಆಗಿದ್ದವು. ಹಾಗೆ ಕಾದಂಬರಿಯನ್ನು ಕೂಡ ರಚನೆ ಮಾಡಿದ್ದಾರೆ. ಅದರ ಹೆಸರು ಸ್ತ್ರೀಲೋಕ. ನಾನು ಬರುತ್ತೇನೆ ಎನ್ನುವಂತಹ ಕವನ ಸಂಕಲನಕ್ಕೆ ಇವರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಸಿಕ್ಕಿದೆ. ಮತ್ತು ಅದರ ಜೊತೆ ಜೊತೆಗೆ ಡಿ ಎಸ್ ಕರ್ಕಿ ಕಾವ್ಯ ಪ್ರಶಸ್ತಿ ಕೂಡ ಇವರಿಗೆ ಸಿಕ್ಕಿದೆ. ಈ ಪ್ರಸ್ತುತ ಮಳೆ ಬರಲಿ ಎನ್ನುವಂತಹ ಕವನವನ್ನು, ಈ ಪದ್ಯವನ್ನು ಚಂದ್ರನನ್ನು ಕರೆಯಿರಿ ಭೂಮಿಗೆ ಎನ್ನುವಂತಹ ಕವನ ಸಂಕಲನದಿಂದ ಆಯ್ಕೆ ಮಾಡಿಕೊಂಡು ನಿಮ್ಮ ಸಿಲೆಬಸ್ಸಿಗೆ ಕೊಡಲಾಗಿದೆ.
ಪದ್ಯ ಆರು, ಮಳೆ ಬರಲಿ ಪೀಠಿಕೆ. ನೋಡಿ, ಎಷ್ಟೊಂದು ಒಳ್ಳೆಯ ವಿಚಾರ, ಒಳ್ಳೆಯ ಆಶಯವನ್ನು ಇಟ್ಕೊಂಡು, ಉದ್ದೇಶವನ್ನು ಇಟ್ಕೊಂಡು ಸವಿತಾ ನಾಗಭೂಷಣ್ ಅವರು ಈ ಪದ್ಯವನ್ನು ರಚನೆ ಮಾಡಿದ್ದಾರೆ. ಮಳೆ ಮಳೆ ಅಂದರೆ ಯಾರಿಗಿಷ್ಟ ಇಲ್ಲ? ಎಲ್ರಿಗೂ ಕೂಡ ಇಷ್ಟ, ಹೌದಾ? ನಾವು ಯಾಕೆ ಮಳೆಯನ್ನು ಬಯಸ್ತಾ ಇದ್ವಿ? ನಮಗೆ ಖುಷಿ ಕೊಡುತ್ತೆ ಮಳೆಯಲ್ಲಿ ಆಟ ಆಡ್ತಕ್ಕಂಥದ್ದು, ಮಕ್ಕಳಿಗೆ ಇಷ್ಟ ಆಗುತ್ತೆ, ನೋಡೋಕ್ಕೆ ಸುಂದರವಾಗಿ ಇರುತ್ತೆ, ಹೌದಾ? ಆದರೆ ಈ ಮಳೆಯಿಂದ ಹೆಚ್ಚು ಪರಿಣಾಮ ಬೀರೋದು ಯಾರಿಗೆ? ರೈತನಿಗೆ. ಹಾಗಾಗಿ ಬರುವಂಥ ಮಳೆಯಿಂದ ರೈತನಿಗೆ ತೊಂದರೆ ಆಗದೇ ಇದ್ದರೆ ಸಾಕು. ಬನ್ನಿ ಪೀಠಿಕೆ ನೋಡೋಣ. ಪಾಠ ಪ್ರವೇಶ. ಮಳೆ ಸಕಲ ಜೀವರಾಶಿಗಳಿಗೆ ಮೂಲಾಧಾರ. ಮಳೆ, ನೀರು ಎಲ್ರಿಗೂ ಬೇಕೇ ಬೇಕು. ನೀರು, ಗಾಳಿ ಇವೆಲ್ಲವುಗಳು ಒಂದು ಜೀವನಕ್ಕೆ ಬೇಕಾಗಿರ್ತಕ್ಕಂಥ ಅತ್ಯವಶ್ಯಕವಾಗಿರ್ತಕ್ಕಂತಹ ಅಂಶಗಳು. ಇಂದು ಪ್ರಕೃತಿಯಲ್ಲಿ ನಾನಾ ವೈಪರೀತ್ಯಗಳು. ವೈಪರೀತ್ಯ ಅಂದರೆ ಬದಲಾವಣೆ, ಚೇಂಜಸ್. ಏನು ವೈಪರೀತ್ಯ? ಪ್ರಕೃತಿಯಲ್ಲಿ ಕೆಲವೊಂದು ಸಾರಿ ಅತೀ ಹೆಚ್ಚು ಬಿಸಿಲು ಇರುತ್ತೆ, ಕಡಿಮೆ ಬಿಸಿಲು ಇರುತ್ತೆ, ಮೋಡ ಕವಿದ ವಾತಾವರಣ, ಒಂದು ಸಾರಿ ಮಳೆ ಬರುತ್ತೆ, ಒಂದು ಸಾರಿ ಮಳೆ ಬರೋದೇ ಇಲ್ಲ. ಹೀಗೆ ಬದಲಾವಣೆಗಳು ಉಂಟಾಗ್ತಾನೆ ಇರುತ್ತವೆ. ಇವುಗಳಲ್ಲಿ ಅತಿವೃಷ್ಟಿ ಹಾಗೂ ಅನಾವೃಷ್ಟಿಗಳು ಮುಖ್ಯವಾಗಿವೆ. ಅತಿವೃಷ್ಟಿ, ಅತಿ ಅಂದರೆ ಹೆಚ್ಚು, ವೃಷ್ಟಿ ಅಂದರೆ ಮಳೆ. ಅನಾವೃಷ್ಟಿ, ಅನಾ ಅಂದರೆ ಕಡಿಮೆ, ವೃಷ್ಟಿ ಅಂದರೆ ಮಳೆ. ಅಂದರೆ ಅತಿ ಹೆಚ್ಚು ಮಳೆ ಬರೋದು, ಅದನ್ನು ಏನಂತ ಕರಿತಾ ಇದ್ವಿ ನಾವು? ಮಹಾಪುರ ಅಂತ ಕರಿತೀವಿ. ಅನಾವೃಷ್ಟಿ ಅಂದರೆ ಮಳೆನೇ ಇಲ್ಲ, ಕಡಿಮೆ ಮಳೆ ಬರೋದು, ಅಂದರೆ ಮಿನಿಮಮ್ ಮಳೆನೂ ಕೂಡ ಬರಲ್ಲ. ಅದನ್ನು ಏನಂತ ಕರಿತೀವಿ ನಾವು? ಬರಗಾಲ ಅಂತ ಕರಿತೀವಿ. ಇವುಗಳಿಂದ ಜನಜೀವನ ಅಸ್ತವ್ಯಸ್ತಗೊಂಡು ರೈತರ ಬದುಕು ಸಂಕಷ್ಟಕ್ಕೆ ಒಳಗಾಗುತ್ತಿದೆ. ಈ ಪ್ರಕೃತಿಯಲ್ಲಿ ಏನೆಲ್ಲ ಬದಲಾವಣೆ ಆಗ್ತಾ ಇದೆ ಅದು ಜನರ ಮೇಲೆ, ಜನರ ಜೀವನದ ಮೇಲೆ ಪರಿಣಾಮ ಬೀರುತ್ತೆ. ಬಿಸಿಲು ಜಾಸ್ತಿ ಆದ್ರೂ ಕೂಡ ಪರಿಣಾಮ ಬೀರುತ್ತೆ, ಚಳಿ ಜಾಸ್ತಿ ಆದ್ರೂ ಪರಿಣಾಮ ಬೀರುತ್ತೆ, ಹೌದಾ? ಮಳೆ ಜಾಸ್ತಿ ಆದ್ರೂ ಕೂಡ ಪರಿಣಾಮ ಬೀರುತ್ತೆ. ಏನೆಲ್ಲ ಪ್ರಕೃತಿಯಲ್ಲಿ ಚೇಂಜಸ್ ಆಗುತ್ತೆ ಅದು ಜನರ ಜೀವನದ ಮೇಲೆ ಪರಿಣಾಮ ಆಗುತ್ತೆ. ಅದರಲ್ಲಿ ಅದಕ್ಕಿಂತ ಹೆಚ್ಚಾಗಿ ರೈತನ ಬದುಕು. ರೈತ ಉತ್ತನೆ ಮಾಡ್ತಾನೆ, ಬಿತ್ತನೆ ಮಾಡ್ತಾನೆ. ರೈತನ ಜೀವನದಲ್ಲಿ, ಬದುಕಿನಲ್ಲಿ, ಬೆಳೆಗೆ ಇದು ಹೆಚ್ಚಿನ ಪರಿಣಾಮವನ್ನು ಬೀರ್ತಾ ಇದೆ. ಕಷ್ಟಕ್ಕೆ ರೈತನನ್ನು ಕಷ್ಟಕ್ಕೆ ತೆಗೆದುಕೊಂಡು ಹೋಗಿ ಒಡ್ಡುತ್ತಾ ಇದೆ. ಮಳೆಯು ಸಕಾಲಕ್ಕೆ ಹಿತವಾಗಿ ಬಂದು ಕೆರೆ, ಕಟ್ಟೆ, ಬಾವಿಗಳು ತುಂಬಿದರೆ ರೈತನ ಬದುಕು ಹಸನಾಗುತ್ತದೆ. ನೋಡಿ, ಮಳೆ ಸಕಾಲಕ್ಕೆ ಸಕಾಲಕ್ಕೆ ಯಾವಾಗ ಬೇಕು ಅವಾಗ ಬರಬೇಕು, ಹೌದಾ? ನೀರು ಗಿಡಗಳಿಗೆ, ಬೆಳೆಗೆ ನೀರು ಯಾವಾಗ ಬೇಕು ಆವಾಗ ಮಳೆ ಬರಬೇಕು. ಅದು ಬಿಟ್ಟು ಗಿಡಗಳು ಎಲ್ಲದು ಬೆಳೆದು ರಾಶಿ ಮಾಡುವಂಥ ಸಂದರ್ಭದಲ್ಲಿ, ಇಲ್ಲ ತೆನೆಯನ್ನು ಕೊಯ್ಯುವಂತಹ ಸಂದರ್ಭದಲ್ಲಿ ಬೆಳೆ ಬೆಳೆದು ನಿಂತಿರುತ್ತೆ, ಆಗ ಜೋರಾಗಿ ರಪರಪ ಮಳೆ ಬಂದುಬಿಟ್ರೆ ಏನಾಗೋಗ್ಬಿಡುತ್ತೆ? ಗಿಡಗಳೆಲ್ಲ ಬಗ್ಗಿ ನೆಲಕ್ಕೆ ಉರುಳಿ ಹಾಳಾಗೋಗ್ಬಿಡ್ತಾವು, ಕಾಳುಗಳೆಲ್ಲ ಮಣ್ಣಿನಲ್ಲಿ ಬೆರೆತು ಹೋಗ್ಬಿಡ್ತಾವು, ಹಸಿಯಾಗಿ ಹೋಗ್ಬಿಡ್ತಾವು. ಆಗ ಏನಾಗುತ್ತೆ?
ರೈತನೇ ಸಂಕಷ್ಟಕ್ಕೆ ಒಳಗಾಗ್ತಾನೆ. ಹೆಂಗಿರಬೇಕು ಮಳೆ ಅಂದರೆ ಸಕಾಲಕ್ಕೆ, ಹಿತವಾಗಿ ಯಾವಾಗ ಬೇಕು ಅವಾಗ ಬರಬೇಕು, ಹಿತವಾಗಿ ಸ್ವಲ್ಪ ಬರಬೇಕು. ಎಷ್ಟು ಬರಬೇಕು ಅಂತಂದರೆ ಕೆರೆ, ಕಟ್ಟಿ, ಬಾವಿ ಇವೆಲ್ಲ ತುಂಬಿದರೆ ಸಾಕು. ಅತೀ ಹೆಚ್ಚಾಗಿ ತುಂಬಿ ಕೆರೆ, ಕಟ್ಟಿ, ಬಾವಿಗಳಿಗೆ ಕಟ್ಟಿರ್ತಕ್ಕಂತಹ ಒಡ್ಡುಗಳು, ಬಾರ್ಡ್ರುಗಳು ಒಡೆದು ಊರಲ್ಲಿ ಬಂದು ಹೊಲ ಗದ್ದೆಗಳಿಗೆ ಹೋಗಿ ಹಾಳಾಗಷ್ಟು ಮಳೆ ಬೇಡ. ಇಷ್ಟು ಅಷ್ಟು ತುಂಬಿದರೆ ಸಾಕು, ರೈತನ ಬದುಕು ಏನಾಗುತ್ತೆ? ಹಸನ, ಯಾವಾಗಲೂ ಸುಂದರವಾಗಿರುತ್ತೆ, ಸಂತೋಷದಿಂದ ಕೂಡಿರುತ್ತೆ. ಆ ಮುಖೇನ ನಾಡು ಸಮೃದ್ಧಿಯಿಂದ ನೆಮ್ಮದಿಯಿಂದ ಕೂಡಿರುತ್ತೆ. ರೈತ ಯಾವಾಗಲೂ ಖುಷಿಯಾಗಿರ್ತಾನೋ ಆಗ ಏನು ಇಲ್ಲಿ ರೈತನೇ ಎಲ್ಲರಿಗೂ ಅನ್ನ ನೀಡುವಂತಹ ಅನ್ನದಾತ. ರೈತ ಖುಷಿಯಾಗಿದ್ದರೆ ಏನೋ ಎಲ್ಲ ಇಡೀ ಜಗತ್ತು ನಾಡನ್ನೇ ಸಮೃದ್ಧಿಯಿಂದ ಖುಷಿ ಖುಷಿಯಾಗಿ ನೆಮ್ಮದಿಯಿಂದ ಇರುತ್ತೆ, ಎಲ್ರಿಗೂ ಸರಿಯಾದ ಆಹಾರ ದೊರೆಯುತ್ತೆ. ಹೀಗೆ ಮಳೆ ಬರಲಿ, ಇಂತಹ ಹಿತವಾದಂತಹ ಮಳೆ ಬರಲಿ ಅಂತ ಕವಯಿತ್ರಿಯವರು ಆಶಿಸ್ತಾ ಇದ್ದಾರೆ. ನಮ್ಮ ಕಷ್ಟಗಳನ್ನು ದೂರ ಮಾಡಿ. ಮಳೆ ಹೆಂಗಿರಬೇಕು? ಕಷ್ಟಗಳನ್ನು ದೂರ ಮಾಡಬೇಕು, ಹೌದಾ? ಮಳೆ ಬರ್ದೇನೆ ಬೆಳೆ ಒಣಗೋಗಂಥ ರೀತಿಯಲ್ಲಿ ಅಲ್ಲ. ಬಿಸಿಲು ಹೆಚ್ಚಾಗಿ ಎಲ್ಲರೂ ಬಿಸಿಲಿನಿಂದ ದಾಹದಿಂದ ಬಳಲುವಂತಹ ಪರಿಸ್ಥಿತಿ ಬೇಡ. ಕಷ್ಟಗಳನ್ನು ದೂರ ಮಾಡಲಿ, ಸುಖವನ್ನು ಕೊಡಲಿ, ನೆಮ್ಮದಿ ಸಂತೋಷವನ್ನು ಕೊಡಲಿ ಅಂತ ಕವಿ ಕವಯಿತ್ರಿಯವರು ನಮ್ರತೆಯಿಂದ ಪ್ರೀತಿಯಿಂದ ಆ ದೇವರಲ್ಲಿ, ಆ ಮಳೆ ರಾಯನಲ್ಲಿ ಪ್ರಾರ್ಥಿಸ್ತಾ ಇದ್ದಾರೆ. ಮಳೆ ಬರಲಿ, ಆದರೆ ಹಸಿರು ಹೊಲ ಗದ್ದೆಗಳನ್ನು, ರೈತನ ಸುಖ ನಿದ್ದೆಗಳನ್ನು ಕಸಿದುಕೊಳ್ಳದಿರಲಿ. ನೋಡಿ, ಕವಯಿತ್ರಿಯವರು ಹೇಳ್ತಾ ಇದ್ದಾರೆ, ಆಶಿಸ್ತಾ ಇದ್ದಾರೆ, ಪ್ರಾರ್ಥಿಸ್ತಾ ಇದ್ದಾರೆ, ಮಳೆ ಬರಲಿ, ಮಳೆ ಬೇಕು, ಎಲ್ರಿಗೂ ಬೇಕು, ಬರಲಿ. ಆದರೆ ಹೆಂಗಿರಬೇಕಪ್ಪ ಮಳೆ? ಹಸಿರು ಹೊಲ ಗದ್ದೆಗಳನ್ನು ರೈತ ಏನು ಬೆಳೀತಾನಲ್ಲ ಹೊಲದಲ್ಲಿ ಗದ್ದೆಗಳಲ್ಲಿ ಆಹಾರ ಕಾಳು ಕಡಿಗಳನ್ನು ಏನು ಬೆಳೀತಾ ಇದ್ದಾನಲ್ಲ, ಆ ಹೊಲ ಗದ್ದೆಗೆ ಹಾಳು ಆಗದೆ ಇರೋ ಹಾಗೆ, ಆ ಹೊಲ ಗದ್ದೆಗಳು ನಾಶ ಆಗದೆ ಇರೋ ಹಾಗೆ ರೈತನ ಸುಖ ನಿದ್ದೆಗಳನ್ನು ಕಸಿದುಕೊಳ್ಳದಿರಲಿ. ಹೊಲ ಗದ್ದೆಗಳ ಸುಖವನ್ನು ಅಂದರೆ ಹೆಚ್ಚಿಗೆ ಮಳೆ ಬಂದುಬಿಟ್ರೆ ಏನಾಗಿ ಹೋಗ್ಬಿಡುತ್ತೆ? ಅಲ್ಲಿ ಬೆಳೆ ಬಿದ್ದು ಹೋಗ್ಬಿಡ್ತಾವು. ಆ ಬೆಳೆಯೆಲ್ಲ ಏನಾಗಿ ಹೋಗ್ಬಿಡುತ್ತೆ? ನೆಲಕ್ಕೆ ಕಚ್ಚಿ ರೈತನ ಪಾಲಾಗೋದಿಲ್ಲ, ಬದಲಾಗಿ ಅದು ಭೂಮಿ ಪಾಲು, ಮಣ್ಣು ಪಾಲು ಆಗಿ ಹೋಗ್ಬಿಡುತ್ತೆ. ಇದರಿಂದ ಬೆಳೆ ನಾಶ ಆಯಿತು ಅಂದರೆ ರೈತನ ರೈತ ಭೂಮಿ ಮೇಲೆ ಎಲ್ಲ ತಾನು ಹಣವನ್ನು ಹಾಕಿ ಬೀಜವನ್ನು ತೆಗೆದುಕೊಂಡು ಉತ್ತಿ ಬಿತ್ತಿ ಹಣವನ್ನು ಖರ್ಚು ಮಾಡಿರ್ತಾನೆ, ಸಾಲವನ್ನು ಎತ್ತಿ ಹಣವನ್ನು ಖರ್ಚು ಮಾಡಿ ಬೆಳೆಯನ್ನು ಬೆಳೆದಿರ್ತಾನೆ.
ಅದರಿಂದ ಲಾಭ ತೆಗೆದುಕೊಳ್ಬೇಕು ಎನ್ನುವಂಥ ಆಶಯ ಇರುತ್ತೆ. ಹೀಗೆ ಅಲ್ಲಿ ಬೆಳೆ ಬರದೇ ಇರುವಂಥ ಸಂದರ್ಭದಲ್ಲಿ ರೈತನಿಗೆ ಹೇಗೆ ನಿದ್ದೆ ಬರುತ್ತೆ? ನೆಮ್ಮದಿ ಅನ್ನೋದು ಇರುತ್ತಾ? ಅಲ್ಲಿ ಸುಖ ಅನ್ನೋದು ಇರುತ್ತಾ? ನಿದ್ದೆ ಮಾಡೋಕ್ಕಾಗುತ್ತಾ? ಸರಿಯಾಗಿ ಊಟ ಮಾಡೋಕ್ಕಾಗುತ್ತಾ? ಇಲ್ಲ. ಅಂಥ ಮಳೆ ನಮಗೆ ಬೇಡ. ಅತಿ ಹೆಚ್ಚು ಮಳೆ ಬಂದು ಹೊಲ ಗದ್ದೆಗಳಲ್ಲೆಲ್ಲ ನೀರು ನಿಂತು ಬೆಳೆ ಕೊಳೆತು ಹೋಗೋದಾಗಲಿ, ಗಿಡಗಳು ಬಿದ್ದು ಬೆಳೆ ನಾಶ ಆಗೋದಾಗಲಿ, ರೈತನ ನೆಮ್ಮದಿ ಸುಖಗಳನ್ನು ಕಸಿದುಕೊಳ್ಳುವಂಥ, ಕಿತ್ಕೊಳ್ಳುವಂಥ ಮಳೆ ನಮಗೆ ಬೇಡ. ಹಾಗೆ ಕವಯಿತ್ರಿಯವರು ಮುಂದುವರೆದು ಹೇಳ್ತಾ ಇದ್ದಾರೆ, ಮಳೆ ಬರಲಿ, ಆದರೆ ಹುಲ್ಲಿನ ಛಾವಣಿಗಳನ್ನು, ಮಣ್ಣಿನ ಗೋಡೆಗಳನ್ನು ಕೆಡವಿ ಹಾಕದಿರಲಿ. ಮತ್ತೆ ಮುಂದುವರೆದು ಹೇಳ್ತಾ ಇದ್ದಾರೆ, ಮಳೆ ಬರಲಿ, ಆದರೆ ಹುಲ್ಲಿನ ಛಾವಣಿಗಳನ್ನು, ಅಂದರೆ ಕಚ್ಚಾ ಮನೆಗಳು, ಕಚ್ಚಾ ಮನೆಗಳು, ಪಕ್ಕಾ ಮನೆಗಳು ಅಂತ ನೀವು ಕೇಳಿರ್ತೀರ, ಓದಿರ್ತೀರ, ನೋಡಿರ್ತೀರ, ಹೌದಾ? ಕೆಲವು ಮನೆಗಳನ್ನು ಯಾವ ರೀತಿಯಾಗಿ ಕಟ್ಟಲಾಗಿರುತ್ತೆ? ಹಂಚುಗಳಿಂದ, ಹುಲ್ಲು, ಬಿದಿರಿನಿಂದ, ಕಂಬಗಳಿಂದ ಕಟ್ಟಲಾಗಿರುತ್ತೆ. ಇನ್ನು ಕೆಲವು ಮನೆಗಳನ್ನು ಇಟ್ಟಿಗೆ, ಸಿಮೆಂಟು, ಕಲ್ಲುಗಳಿಂದ ಕಟ್ಟಲಾಗಿರುತ್ತೆ. ಅವು ಏನಾಗಿರುತ್ತೆ? ಗಟ್ಟಿಯಾಗಿ ಇರುತ್ತೆ. ಆದರೆ ಅದು ಹೆಚ್ಚು ವೆಚ್ಚದಾಯಕ, ಹಣ ಇಲ್ಲದೇ ಇರುವವರ ಹತ್ತಿರ, ಬಡವರಿಗೆ ಅಂತಹ ಮನೆಗಳನ್ನು ನಿರ್ಮಾಣ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ಅವರು ಗುಡಿಸಲುಗಳಲ್ಲಿ ವಾಸ ಮಾಡ್ತಾರೆ. ಹುಲ್ಲಿನ ಛಾವಣಿ, ಮೇಲ್ಛಾವಣಿ ಆರ್ ಸಿ ಸಿ ಹೇಗಿರುತ್ತೆ? ಹುಲ್ಲಿಂದು ಆಗಿರುತ್ತೆ. ಗೋಡೆಗಳನ್ನು ಯಾವುದರಿಂದ ನಿರ್ಮಾಣ ಮಾಡಿರ್ತಾರೆ? ಮಣ್ಣಿನ ಗೋಡೆಗಳು, ಮಣ್ಣಿನ ಗೋಡೆಗಳು, ಬಿದಿರಿನ ತಟ್ಟೆಗಳು, ಮಣ್ಣಿನ ಗೋಡೆಗಳಿಂದ ನಿರ್ಮಾಣವಾಗಿರ್ತಕ್ಕಂತಹ ಮನೆಗಳಲ್ಲಿ ವಾಸ ಮಾಡ್ತಾ ಇರ್ತಾರೆ. ಈಗ ಸ್ವಲ್ಪ ಮಳೆ ಬಂದರೆ ಏನು ತೊಂದರೆ ಆಗೋದಿಲ್ಲ. ಅದೇ ಮಳೆ ಕಂಟಿನ್ಯೂ ಆಯಿತು, ನಿರಂತರ ಆಯಿತು, ಅತಿ ಹೆಚ್ಚು ಆಯಿತು ಅಂತಂದರೆ ಹುಲ್ಲು ಏನಾಗೋಗ್ಬಿಡುತ್ತೆ? ಹೆಚ್ಚು ಮಳೆ ಬಂದಾಗ ಹುಲ್ಲು ನೀರನ್ನು ಹಿಡಿದುಕೊಂಡು ಮನೆ ಸೋರೋದಕ್ಕೆ ಪ್ರಾರಂಭವಾಗುತ್ತೆ, ನೀರೆಲ್ಲ ಒಳಗಡೆ ಬರುತ್ತೆ, ಹಾಗೆ ಆ ಹುಲ್ಲು ಕೊಳೆತು ಹೋಗುತ್ತೆ. ಇನ್ನೂ ಜೋರಾಗಿ ಆಯಿತು ಅಂತಂದರೆ ಮೊದಲೇ ಮಣ್ಣಿನ ಗೋಡೆ, ಮಣ್ಣು ನೀರಿನಲ್ಲಿ ನೆಂದು ನೆಂದು ಏನಾಗಿ ಹೋಗ್ಬಿಡುತ್ತೆ? ಅದು ಬೀಳ್ ಬಿದ್ದು ಹೋಗ್ಬಿಡುತ್ತೆ. ಮಣ್ಣಿನ ಗೋಡೆಗಳು ಬಿದ್ದು ಹೋಗ್ಬಿಡುತ್ತೆ. ಗೋಡೆಗಳೇ ಬಿದ್ದು ಹೋದ್ಮೇಲೆ ಛಾವಣಿ ಇರುತ್ತಾ? ಛಾವಣಿ ಕೂಡ ಬಿದ್ದೋಗ್ಬಿಡುತ್ತೆ. ನೀವು ಎಷ್ಟೋ ವಿಷಯಗಳನ್ನು, ಸುದ್ದಿಗಳನ್ನು ಕೇಳಿರ್ತೀರ, ನ್ಯೂಸ್ಗಳನ್ನು ಕೇಳಿರ್ತೀರ, ಮಳೆಯಾಗಿ ಮಣ್ಣಿನ ಗೋಡೆ ಕುಸಿದು ಇಷ್ಟು ಜನರ ಸಾವಾಗಿದೆ ಅಂದ್ಕೊಂಡು ರಾತ್ರಿ ಮಲ್ಕೊಂಡಿರುವಂಥ ಸಂದರ್ಭದಲ್ಲಿಯೇ ಮಲ್ಕೊಂಡಿರುವಂಥವರ ಮೇಲೇ ಛಾವಣಿ ಗೋಡೆ ಕುಸಿದು ಸಾವು ಆಗುತ್ತೆ, ಸಾವು ಸಂಭವಿಸುತ್ತೆ. ಅಂದರೆ ಮಳೆಯಿಂದ ಏನಾಗ್ತಾ ಇದೆ? ಹಾನಿ, ನಷ್ಟ ಆಗ್ತಾ ಇದೆ. ಬಡವರ, ಸಾಮಾನ್ಯ ಜನರ ಬದುಕು ಹಾಳಾಗ್ತಾ ಇದೆ. ಮನೆ ಬಿದ್ದೋಗ್ತಾ ಇದೆ, ಛಾವಣಿ ಬಿದ್ದೋಗ್ತಾ ಇದೆ, ಜೀವನ ತೊಂದರೆ ಆಗ್ತಾ ಇದೆ, ಅಂತಹ ಮಳೆ ಬೇಡ. ಮನೆಯನ್ನು ಕಸಿದುಕೊಳ್ಳುವಂತಹ, ಸೂರು ಆಶ್ರಯವನ್ನು ಕಸಿದುಕೊಳ್ಳುವಂತಹ, ಆಹಾರವನ್ನು ಕಸಿದುಕೊಳ್ಳುವಂತಹ, ನೆಮ್ಮದಿ ಸುಖ ನಿದ್ದೆಗಳನ್ನು ಕಸಿದುಕೊಳ್ಳುವಂತಹ ಮಳೆ ನಮಗೆ ಬೇಡ ದೇವರೇ, ಅಂತಹ ಮಳೆಯನ್ನು ನೀನು ಕೊಡಬೇಡ ಅಂತ ಇಲ್ಲಿ ಕವಯಿತ್ರಿಯವರು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದಾರೆ. ನೋಡಿ, ಮುಂದುವರೆದು ಏನು ಹೇಳ್ತಾ ಇದ್ದಾರೆ ನೋಡಿ. ಮಳೆ ಬರಲಿ, ಆದರೆ ಎಂಥ ಮಳೆ ಇರಬೇಕು, ಇದು ಇಂತಹ ಮಳೆ ಬೇಡ ಅಂತ ಮೇಲಿನ ಎರಡು ಪದ್ಯಗಳಲ್ಲಿ ಹೇಳ್ತಾ ಇದ್ದಾರೆ. ಈಗ ನೋಡಿ, ಮಳೆ ಬರಲಿ ಇರಲೊಂದು ಪುಟ್ಟ ಮನೆ, ಹೊದೆಯಲು ಬೆಚ್ಚನೆಯ ಕಂಬಳಿ ಎಲ್ಲರಿಗೂ ಸಿಗಲಿ. ನೋಡಿ, ಎಂತಹ ಒಳ್ಳೆಯ ಆಶಯ. ಇರಲೊಂದು ಪುಟ್ಟ ಮನೆ, ಮನೆ ಚಿಕ್ಕದಾದ್ರೂ ಪರವಾಗಿಲ್ಲ, ಸಣ್ಣದಿದ್ರೂ ಕೂಡ ಪರವಾಗಿಲ್ಲ. ಆ ಮಳೆ ಬಂದಾಗ ಮಳೆ ಬಂದಾಗ ಹೇಗಿರುತ್ತೆ? ಬಿಸಿಲೆಲ್ಲ ಕಡಿಮೆಯಾಗಿ, ಸೆಕೆಯೆಲ್ಲ ಕಡಿಮೆಯಾಗಿ, ತಾಪಮಾನ ಕಡಿಮೆಯಾಗಿ ಏನಾಗುತ್ತೆ? ವಾತಾವರಣದಲ್ಲಿ ತಂಪು ಹುಟ್ಟುತ್ತಾ ಹೋಗುತ್ತೆ. ತಂಪು ಹೆಚ್ಚಾದಂಗೆಲ್ಲ ಏನಾಗುತ್ತೆ? ಅಲ್ಲಿ ಚಳಿಯಾಗುತ್ತೆ. ಅದು ರಾತ್ರಿ ಸಮಯದಲ್ಲಿ, ಮಧ್ಯರಾತ್ರಿಯಲ್ಲಿ ಮಳೆ ಬಂದಾಗ ವಾತಾವರಣದಲ್ಲಿನೂ ತಂಪು, ಮಳೆನೂ ಕೂಡ ತಂಪು, ಎರಡೂ ಸೇರಿ ಏನಾಗುತ್ತೆ? ಚಳಿ ಆಗೋದಕ್ಕೆ ಪ್ರಾರಂಭವಾಗುತ್ತೆ. ಸುಮ್ಮನೆ ಸ್ವಲ್ಪ ಚಳಿಯನ್ನು ಕೊಡುವಂತಹ, ಅದರಿಂದ ಏನು ತೊಂದರೆ ಏನಿಲ್ಲ, ಹೌದಾ? ಚಳಿ ಆದರೆ ಏನು ಮಾಡ್ತೀವಿ? ಸ್ವೆಟರ್ ಹಾಕ್ತೀವಿ, ಒಂದು ಬೆಚ್ಚನೆಯ ಹೊದಿಕೆಯನ್ನು ಹೊದ್ದು ಮಲಗ್ತೀವಿ, ಸಾಕು. ಸ್ವಲ್ಪ ಚಳಿಯಾದರೆ ಬೆಚ್ಚಗೆ ಹೊದ್ಕೊಂಡು ಮಲ್ಕೊಳ್ಳೋದಕ್ಕೆ ಅಷ್ಟಾದರೆ ಸಾಕು, ಅಷ್ಟು ಮಳೆ ಬಂದರೆ ಸಾಕು. ಅದರಿಂದ ಯಾವ ಯಾರಿಗೂ ಕೂಡ ತೊಂದರೆ ಇಲ್ಲ. ಆದರೆ ಕಂಬಳಿ ಎಲ್ರಿಗೂ ಸಿಗಲಿ, ಆ ಹೊದ್ಕೊಂಡು ಮಲ್ಕೊಳ್ಳೋದಕ್ಕೆ ಕಂಬಳಿ, ಆ ಕಂಬಳಿಯನ್ನು ತೆಗೆದುಕೊಳ್ಳುವಷ್ಟು, ಕೊಂಡುಕೊಳ್ಳುವಷ್ಟು ಸ್ಥಿತಿವಂತರು ಎಲ್ಲರೂ ಕೂಡ ಇರಲಿ. ಯಾಕೆ? ಸ್ವಲ್ಪ ಮಳೆ ಬಂದಾಗ ಬೆಚ್ಚಗೆ ಹೊದ್ಕೊಂಡು ಮಲ್ಕೊಳ್ಳೋದಕ್ಕೆ ಬೇಕು ಅಂತ. ಅಷ್ಟು ಮಳೆ ಬಂದರೆ ಸಾಕು ದೇವರೇ ಅಂತ ಕವಯಿತ್ರಿ ಹೇಳ್ತಿದ್ದಾರೆ. ನೊಂದ ಬಯಲುಗಳಿಗೆ, ಬೆಂದ ಬೆಟ್ಟಗಳಿಗೆ, ಬಾಯಾರಿದ ಕೆರೆ ಬಾವಿ ಹಳ್ಳ ಕೊಳ್ಳಗಳಿಗೆ ಬರಲಿ ಮಳೆ ಬರಲಿ. ಮಳೆ ಬರಬೇಕು, ಯಾವ ರೀತಿಯಾಗಿರಬೇಕು? ಸ್ವಲ್ಪ ಮಳೆ ಆದರೆ ಸಾಕು. ನೋಡಿ, ಬೇಸಿಗೆ ಕಾಲ ಆದ ತಕ್ಷಣವೇ ಮಳೆಗಾಲ ಬರುತ್ತೆ. ಏಪ್ರಿಲ್ಲು ಮೇದಲ್ಲಿ ಬಿಸಿಲು, ಸಾಕಷ್ಟು ಬಿಸಿಲು ಇರುತ್ತೆ. ಆ ಬಿಸಿಲಿಗೆ ಗಿಡ ಮರಗಳಿಗೆ ನೀರು ಇಲ್ಲದೇ, ಮನುಷ್ಯರಿಗೆ ನೀರೇ ಸಿಗೋದಿಲ್ಲ, ಪ್ರಾಣಿ ಪಕ್ಷಿಗಳಿಗೆ ಗಿಡ ಮರಗಳಿಗೆ ನೀರು ಇಲ್ಲದೇ ಏನಾಗುತ್ತೆ? ಅಲ್ಲಿ ಹಾಹಾಕಾರ ಉಂಟಾಗ್ಬಿಡುತ್ತೆ. ಎಲ್ಲಿ ನೋಡಿದ್ರೂ ಕೂಡ ರಣಗುಟ್ಟುತ್ತಿರುವಂಥ ಬಿಸಿಲಲ್ಲಿ ಭೂಮಿ ಏನಾಗಿ ಹೋಗ್ಬಿಡುತ್ತೆ? ಆ ಬಿಸಿಲಿನ ತಾಪಕ್ಕೆ ಬಿರುಕು ಬಿಟ್ಬಿಡುತ್ತೆ, ಸೀಳು ಹೋಗ್ಬಿಟ್ಟಿರುತ್ತೆ. ಮರ ಗಿಡಗಳು ನೀರಿಲ್ಲದೆ ಒಣಗಿ ಹೋಗ್ಬಿಟ್ಟಿರುತ್ತವೆ. ಎಲ್ಲಿ ನೋಡಿದರೂ ಕೂಡ ಏನು ಒಣಗಿರುವಂತಹ ಗಿಡ ಮರಗಳು, ಬಯಲು ಪ್ರದೇಶ. ಯಾಕೆ? ಮಳೆನೇ ಇಲ್ಲ. ಮಳೆ ಇದ್ರಲ್ಲ ಹಸಿರು ಕಾಣೋದು, ಮಳೆ ಇಲ್ಲ ಅಂದರೆ ಎಲ್ಲ ಹಸಿರು ಅನ್ನೋದು ಎಲ್ಲ ಒಣಗಿ ಹೋಗ್ಬಿಟ್ಟಿರುತ್ತೆ. ಹಾಗಾಗಿ ಬಯಲುಗಳಿಗೆ ಬೇಸಿಗೆ ಕಾಲದಲ್ಲಿ ನೊಂದು ಆ ಬಿಸಿಲಿನಿಂದ ಬೆಂದಿರುವಂತಹ ಬಯಲು ಪ್ರದೇಶಗಳಿಗೆ ಮಳೆ ಬರಬೇಕು. ಮಳೆ ಬಂದಾಗ ಏನಾಗುತ್ತೆ, ಅಲ್ಲಿ ಭೂಮಿಗೆ ಮಳೆ ಬಿದ್ದಾಗ ಭೂಮಿ ತಂಪಾಗಿ ಅಲ್ಲಿ ಗಿಡ ಮರಗಳು ಬೆಳೆದು ಹಚ್ಚ ಹಸಿರಿನಿಂದ ಬಯಲು ತುಂಬಿಕೊಳ್ಳುತ್ತೆ. ಪ್ರಾಣಿ ಪಕ್ಷಿಗಳಿಗೂ ಕೂಡ ತಂಪು ಆಹಾರನೂ ಕೂಡ ದೊರೆಯುತ್ತೆ. ಅಂತಹ ಮಳೆ ಬರಲಿ. ಬೆಂದ ಬೆಟ್ಟಗಳಿಗೆ, ಬೆಟ್ಟಗಳು, ಗುಡ್ಡ ಬೆಟ್ಟಗಳು ಬೇಸಿಗೆಯಲ್ಲಿ ಬಿಸಿಲಿನ ತಾಪಕ್ಕೆ, ಸೂರ್ಯನ ಶಾಖಕ್ಕೆ ಬೆಂದು ಹೋಗ್ಬಿಟ್ಟಿರ್ತಾವು, ಕಾದು ಹೋಗ್ಬಿಟ್ಟಿರ್ತಾವು, ಸುಡ್ತಾ ಇರ್ತಾವು. ನೋಡಿ, ನೀವು ಎಲ್ಲಾದರೂ ಸ್ಲೀಪರ್ ಇಲ್ಲದೆ, ಚಪ್ಪಲಿ ಇಲ್ಲದೇ ನಡೆಯೋದಕ್ಕೆ ಆಗೋದಿಲ್ಲ. ಬೇಸಿಗೆ ಕಾಲದಲ್ಲಿ ಭೂಮಿ ಮೇಲೇ ನಡೆಯೋದಕ್ಕೆ ಆಗೋದಿಲ್ಲ. ಕಲ್ಲಿನ ಮೇಲೆ ಅಂತೂ ಇನ್ನೂ ಕಷ್ಟನೇ. ನಿಮಗೆ ಒಂದು ಚುಚುಕ ಕಾಸಿ ಬರಿ ಕೊಟ್ಟಂಗೆ ಆಗ್ತಾ ಇರುತ್ತೆ, ಅಷ್ಟೊಂದು ಕಾಲು ಬಿಸಿ ಆಗ್ತಾ ಇರುತ್ತೆ. ಮಳೆ ಬಂದಾಗ ಆ ಕಲ್ಲು, ಭೂಮಿ ಎಲ್ಲದು ಏನಾಗುತ್ತೆ, ತಂಪಾಗುತ್ತೆ. ಅಂತಹ ಮಳೆ ಬೇಕು. ಮತ್ತು ಆ ಬೇಸಿಗೆ ಕಾಲದಲ್ಲಿ ಮಳೆ ಇಲ್ಲದೇ ಕೆರೆ ಬಾವಿಗಳು ಅವನು ಕೂಡ ಬತ್ತಿ ಹೋಗ್ಬಿಟ್ಟಿರುತ್ತೆ, ನೀರೇ ಇರೋದಿಲ್ಲ. ಕೆರೆಗಳಲ್ಲಿ ನೀರಿರೋದಿಲ್ಲ, ಒಣಗಿ ಹೋಗ್ಬಿಟ್ಟಿರುತ್ತೆ. ಬಾವಿಗಳಲ್ಲಿ ನೀರೇ ಇರೋದಿಲ್ಲ, ಪೂರ್ತಿ ಒಳಗೆ ಹೋಗ್ಬಿಟ್ಟಿರುತ್ತೆ. ಹಳ್ಳ ಕೊಳ್ಳ ಎಲ್ಲವೂ ಕೂಡ ಬತ್ತಿ ಹೋಗ್ಬಿಟ್ಟಿರ್ತಾವು. ಅಲ್ಲಿ ಒಂದು ಹನಿ, ಒಂದು ತೊಟ್ಟು ನೀರನ್ನು ಕೂಡ ಇರೋದಿಲ್ಲ. ಮಳೆ ಬಂದು ಹೆಂಗಿರಬೇಕು ಅಲ್ಲಿ, ಎಲ್ಲರ ದಾಹವನ್ನು, ಬಾಯಾರಿಕೆಯನ್ನು ನೀಗಿಸುವಂಥದ್ದು. ಕೆರೆ, ಬಾವಿ, ಹಳ್ಳ ಕೊಳ್ಳಗಳು ತುಂಬಬೇಕು, ಅಂತಹ ಮಳೆ ಬರಬೇಕು. ಅಂದರೆ ಹಿತಕರವಾದ, ಸಂತೋಷದಾಯಕವಾದ, ಇಷ್ಟು ಬಂದರೆ ಸಾಕು. ಇದರಿಂದ ಯಾರಿಗೂ ಯಾವ ತೊಂದರೆ ಇಲ್ಲ, ಎಲ್ಲರ ಬದುಕು ಏನಾಗುತ್ತೆ ಅಲ್ಲಿ ಹಸನ ಆಗುತ್ತೆ. ಅಂಥ ಮಳೆ ಇದ್ದರೆ ಸಾಕಪ್ಪ ದೇವರೇ ಅಂತ ಕವಯಿತ್ರಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದಾರೆ. ಮುಂದುವರೆದು ಧೋ ಎಂದು ಸುರಿದು ಹೊರಟು ನಿಂತಾಗ ನೆಲ ಮುಗಿಲು ನಗಲಿ ಏಳು ಬಣ್ಣಗಳಲ್ಲಿ. ನೋಡಿ, ಧೋ ಎಂದು ಮಳೆ, ಆಕಾಶದಿಂದ ಮಳೆ ಭೂಮಿಗೆ ಸುರಿತಾ ಇರಬೇಕಾದ್ರೆ, ಜಿನುಕುಟ್ಟುತ್ತಾ ಇರಬೇಕಾದ್ರೆ ನೆಲ ಮುಗಿಲು ನಗಲಿ, ನೆಲ ಎಲ್ಲ ಹಚ್ಚ ಹಸುರಿನಿಂದ ತುಂಬಿ ತುಳುಕಾಡ್ತಾ ಇರಲಿ, ಗಿಡಗಳೆಲ್ಲ ಸಮೃದ್ಧವಾಗಿ ಬೆಳೀಲಿ, ಅಲ್ಲಿ ಪ್ರತಿ ಜೀವರಾಶಿಗಳಿಗೂ ಕೂಡ ಏನಾಗುತ್ತೆ, ಸುಖ ಸಂತೋಷ ಸಿಗುತ್ತೆ. ನೆಲ ಮುಗಿಲು ಅಂದರೆ ಇಲ್ಲಿ ಭೂಮಿ, ಮುಗಿಲು ಆಕಾಶ, ಮೇಲೆ ಆಕಾಶದಿಂದ ಮಳೆ ಬರ್ತಾ ಇರುತ್ತೆ, ಕೆಳಗಡೆ ಹಚ್ಚ ಹಸಿರಿನಿಂದ ತುಂಬಿರುತ್ತೆ. ಪ್ರತಿ ಜೀವರಾಶಿಗಳು ಸಂತೋಷವಾಗಿ ಜೀವನವನ್ನು ಕಳೀತಾ ಇರ್ತಾರೆ, ನಗ್ತಾ ಇರ್ತವು, ಪ್ರತಿ ಜೀವರಾಶಿಗಳು ನಗ್ತಾ ಇರ್ತವು. ಹಾಗೆ ಏಳು ಬಣ್ಣಗಳಲ್ಲಿ ನೆಲ ಮುಗಿಲು ನಗಲಿ ಏಳು ಬಣ್ಣಗಳಲ್ಲಿ, ಏಳು ಬಣ್ಣಗಳಲ್ಲಿ ಅಂತಂದರೆ ಏನಿಲ್ಲಿ ಕಾಮನ ಬಿಲ್ಲು ಮೂಡಲಿ ಅಂತ. ನೋಡಿ, ಇಲ್ಲಿ ಮಳೆ ಬರುವಂಥ ಸಂದರ್ಭದಲ್ಲಿ ಬಿಸಿಲು ಇದ್ದಾಗ, ಆ ಬಿಸಿಲಲ್ಲಿ ಮಳೆ ಬಂದಾಗ ಸೂರ್ಯನ ಕಿರಣಗಳು ಕಿರಣಗಳ ಮೇಲೆ ಆ ಹನಿ ನೀರು ಬಿದ್ದು ಪ್ರತಿಫಲನಗೊಂಡು ಏನಾಗುತ್ತೆ, ಅಲ್ಲಿ ಕಾಮನ ಬಿಲ್ಲು ಮೂಡುತ್ತೆ. ಹೌದಾ? ಅದು ಕಾಮನ ಬಿಲ್ಲು ನೋಡೋದಕ್ಕೆ ಚಂದ. ಇಂತಹ ಮಳೆ ಬರಲಿ, ಎಲ್ಲರಿಗೂ ಸಂತೋಷವನ್ನು ಕೊಡುವಂತಹ ಮಳೆ ಬರಲಿ ಸಾಕು. ಅತಿಯಾಗಿ ಮಳೆ ಬಂದು ಎಲ್ಲರ ನೆಮ್ಮದಿಯನ್ನು ಕಿತ್ಕೊಳ್ಳುವಂತಹ ಮಳೆ ಬೇಡ. ಹೀಗೆ ಕವಯಿತ್ರಿಯವರು ಮೊದಲ ಎರಡು ನುಡಿಗಳಲ್ಲಿ ಏನು ಹೇಳ್ತಾ ಇದ್ದಾರೆ? ನಮಗೆ ಯಾವುದು ಬೇಡ, ಎಂತಹ ಮಳೆ ಬೇಡ, ಮಳೆಯಿಂದ ಏನೆಲ್ಲ ನಷ್ಟ ಆಗ್ತಾ ಇದೆ ಅನ್ನೋದನ್ನು, ತೊಂದರೆ ಆಗ್ತಾ ಇದೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಏನು, ಮಳೆ ಮಳೆಯಿಂದ ಏನೆಲ್ಲ ಸಿಗ್ತಾ ಇದೆ, ಎಂತಹ ಮಳೆ ಬೇಕಪ್ಪ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದಾರೆ. ಅರ್ಥ ಆಯ್ತಲ್ಲ ವಿದ್ಯಾರ್ಥಿಗಳೇ? ಹಾಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ಹಾಗೆ ಈವರೆಗೂ ಈ ಕ್ಲಾಸನ್ನು ಆಸಕ್ತಿಯಿಂದ ತಾಳ್ಮೆಯಿಂದ ಕೇಳಿದ್ದಕ್ಕೆ ಎಲ್ರಿಗೂ ಕೂಡ thank you thank you thank you so much.